ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ವೇದ ಮತ್ತು ಪುರಾಣಗಳು ಜ್ಞಾನದ ಭಂಡಾರವೇ ಆಗಿದೆ. ಆದರೆ ಅದೊಂದು ಹಿಂದೂ ಗ್ರಂಥದ ಬಗ್ಗೆ ಮಾತನಾಡಲು ಜನ ಇವತ್ತಿಗೂ ಹಿಂಜರಿತಾರೆ. ಅದರ ಹೆಸರು ಕೇಳಿದ್ರೆ ಮೈಯೆಲ್ಲ ನಡುಕ ಹುಟ್ಟುತ್ತೆ. ಜನರಂತೂ ಯಾವತ್ತೂ ಕೂಡ ಈ ಗ್ರಂಥವನ್ನ ಖರೀದಿಸಬಾರದು, ಓದಲೇಬಾರದು ಅಂತ ಹೇಳ್ತಾರೆ. ಯಾಕಂದ್ರೆ ಯಾರಾದರೂ ಸತ್ತಾಗ ಮಾತ್ರ ಆ ಗ್ರಂಥದಲ್ಲಿರುವ ಮಂತ್ರವನ್ನು ಓದಲಾಗತ್ತೆ. ಹೀಗಾಗಿಯೇ ಯಾರು ಕೂಡ ಅದನ್ನ ಓದಬಾರದು ಅಂತ ಹೇಳ್ತಾರೆ. ಹಾಗಾದರೆ ಯಾವುದು ಆ ಗ್ರಂಥ? ಅದನ್ನ ಯಾಕೆ ಓದಬಾರದು, ಯಾಕೆ ಖರೀದಿಸಬಾರದು? ಅಷ್ಟಕ್ಕೂ ಅದರಲ್ಲಿ ಸಾವಿನ ಬಗ್ಗೆ ಹೇಳಿದ್ದಾದರೂ ಏನು ಅಂತ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸಾವು ಸಾವು ಅಂದರೆ ಅಂತಿಮ ಮತ್ತು ಬದಲಾಗದ ಸತ್ಯ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಯಾವುದೇ ಜೀವಿಯಾಗಲಿ ಹುಟ್ಟಿದ ದಿನವೇ ಸಾವು ಕೂಡ ಖಚಿತವಾಗುತ್ತಿರುತ್ತೆ. ಆ ಜೀವಿ ಹುಟ್ಟಿದ ಕ್ಷಣದಿಂದಲೇ ಸಾವಿನೆಡೆಗೆ ಹೆಜ್ಜೆ ಹಾಕಲು ಆರಂಭಿಸುತ್ತೆ. ಇನ್ನು ಸಾವಿನ ನಂತರ ಒಳ್ಳೆಯ ಕೆಲಸ ಮಾಡಿದವರು ಸ್ವರ್ಗಕ್ಕೆ ಹೋಗ್ತಾರೆ, ನೀಚ ಕೆಲಸಗಳಲ್ಲೇ ಜೀವನ ಕಳೆದವರು ನರಕಕ್ಕೆ ಹೋಗ್ತಾರೆ ಅಂತ ಬಹುತೇಕ ಧರ್ಮಗಳು ನಂಬುವ ಸತ್ಯ. ಆದರೆ ಸ್ವರ್ಗ ನರಕ ಇರೋದು ಸತ್ಯನ? ಅಸಲಿಗೆ ಯಾವುದೇ ಜೀವಿ ಸತ್ತ ಬಳಿಕ ಆಗುವ ಅನುಭವಗಳೇನು? ಈ ಎಲ್ಲ ಪ್ರಶ್ನೆಗಳಿಗೂ ಇದರಲ್ಲಿ ಉತ್ತರವಿದೆ ಅಂತ ನಮ್ಮ ಪೂರ್ವಿಕರು ಹೇಳಿದ್ದಾರೆ. ಅಷ್ಟಕ್ಕೂ ಆ ಗ್ರಂಥದ ಹೆಸರು ಗರುಡ ಪುರಾಣ. ಸ್ನೇಹಿತರೆ, ಸನಾತನ ಧರ್ಮದ 18 ಮಹಾಪುರಾಣಗಳಲ್ಲಿ ಈ ಗರುಡ ಪುರಾಣದಲ್ಲಿ ಎರಡು ಮುಖ್ಯವಾದ ಭಾಗಗಳಿವೆ. ಅದರ ಮೊದಲ ಭಾಗವನ್ನ ಪೂರ್ವಖಂಡ ಅಂತ ಹೆಸರಿಸಲಾಗಿದೆ. ಇದರಲ್ಲಿ ವಿಷ್ಣುವು ತನ್ನ ಭಕ್ತರಿಗೆ ನೀಡಿದ ಜ್ಞಾನವನ್ನ ಆಧರಿಸಿದೆ. ಭಕ್ತಿ, ಯೋಗ, ಧ್ಯಾನದಂತಹ ಆಳವಾದ ಜ್ಞಾನದ ಬಗ್ಗೆ ಚರ್ಚಿಸಲಾಗಿದೆ. ಅದೇ ಅದರ ಎರಡನೇ ಭಾಗವಾದ ಉತ್ತರಖಂಡದಲ್ಲಿ ಸಾವಿನ ಬಗ್ಗೆ, ಮೃತ್ಯುವಿನ ಬಗ್ಗೆ ಚರ್ಚಿಸಲಾಗಿದೆ. ಸಾವಿನ ಮುನ್ನ ಮತ್ತು ನಂತರದ ಪರಿಸ್ಥಿತಿಯನ್ನ ವಿವರಿಸಲಾಗಿದೆ. ಒಬ್ಬ ವ್ಯಕ್ತಿ ತನ್ನ ಜೀವಿತ ಕಾಲದಲ್ಲಿ ಯಾವ ರೀತಿಯ ಕಾರ್ಯಗಳನ್ನು ಮಾಡಿದ್ದಾನೆ ಮತ್ತು ಅದರಿಂದ ಅವನು ಸತ್ತ ಬಳಿಕ ಏನನ್ನು ಅನುಭವಿಸ್ತಾನೆ ಎಂಬುದನ್ನು ಸುವಿಸ್ತಾರವಾಗಿ ವಿವರಿಸುತ್ತೆ. ಮೊದಲ ಅಧ್ಯಾಯದಲ್ಲಿ ಯಮಲೋಕದ ಬಗ್ಗೆ ವಿವರಿಸಲಾಗಿದ್ದು, ವಿಷ್ಣುದೇವ ತನ್ನ ಭಕ್ತರಿಗೆ ಹೇಳಿದಂತೆ ಚಿತ್ರಗುಪ್ತನ ಬಳಿ ಪ್ರತಿಯೊಬ್ಬ ವ್ಯಕ್ತಿಯ ಕರ್ಮ ಕಾರ್ಯಗಳ ಬಗ್ಗೆ ಒಂದು ಲೀಸ್ಟ್ ಇರುತ್ತೆ. ಆ ಮನುಷ್ಯ ಎಷ್ಟು ಪುಣ್ಯದ ಕೆಲಸಗಳನ್ನು ಮಾಡಿದ್ದಾನೆ, ಅದೆಷ್ಟು ಪಾಪ ಕಾರ್ಯಗಳನ್ನು ಕೈಗೆ ಮೆತ್ತಿಕೊಂಡಿದ್ದಾನೆ ಎಂಬುದನ್ನು ಚಿತ್ರಗುಪ್ತರು ಸಂಪೂರ್ಣವಾಗಿ ಲೆಕ್ಕ ಬರೆದಿಟ್ಟುಕೊಂಡಿರ್ತಾರಂತೆ. ಚಿತ್ರಗುಪ್ತರ ಸಭೆಯಲ್ಲಿ ಪ್ರತಿ ವ್ಯಕ್ತಿಯ ಪುಣ್ಯ ಮತ್ತು ಪಾಪ ಕಾರ್ಯಗಳ ಬಗ್ಗೆ ಚರ್ಚೆ ನಡೆಯುತ್ತೆ. ಅದರ ಆಧಾರದಲ್ಲಿ ಆತನಿಗೆ ಕೊಡಬೇಕಾದ ಶಿಕ್ಷೆಯ ಬಗ್ಗೆ ಅಲ್ಲಿ ನಿರ್ಧಾರವಾಗತ್ತೆ. ಇನ್ನು ಯಮರಾಜನ ದರ್ಬಾರಕ್ಕೆ ಹೋಗಲು ಒಟ್ಟು 4 ಬಾಗಿಲುಗಳಿರ್ತಾವೆ. ಯಾವ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಪುಣ್ಯ ಕೆಲಸಗಳನ್ನು ಮಾಡಿರ್ತಾನೋ ಆತನಿಗೆ ಪೂರ್ವ ಬಾಗಿಲಿನಿಂದ ಪ್ರವೇಶ ಸಿಗುತ್ತೆ. ಈ ದಾರಿಯಲ್ಲಿ ಸುಂದರವಾದ ಉದ್ಯಾನ, ಹಕ್ಕಿಗಳ ಚಿಲಿಪಿಲಿ, ಗಾನ, ಅಮೃತ ಸರೋವರದಲ್ಲಿ ಹಂಸಗಳ ಯಾನ ಸೇರಿದಂತೆ ಹಲವು ಸುಂದರ ನೋಟ ಅಲ್ಲಿರುತ್ತೆ. ಇನ್ನು ಪಶ್ಚಿಮ ದ್ವಾರದಲ್ಲಿ ಚಿನ್ನಾಭರಣಗಳಿಂದ ಸಿಂಗಾರ ಮಾಡಲಾಗಿರುತ್ತೆ. ಈ ದಾರಿ ಮೂಲಕ ಕೇವಲ ಸಂತರು ಮಾತ್ರ ತೆರಳಬಹುದು. ಇನ್ನು ಬದುಕಿನುದ್ದಕ್ಕೂ ದಾನ ಧರ್ಮ ಮಾಡುತ್ತಾ ಬದುಕಿದ್ದ ವ್ಯಕ್ತಿ ಅಥವಾ ಯಾವುದೋ ತೀರ್ಥಕ್ಷೇತ್ರದಲ್ಲಿ ತನ್ನ ಅಂತ್ಯಕಾಲವನ್ನು ಕಳೆದಿದ್ದೇ ಆದಲ್ಲಿ ಆ ವ್ಯಕ್ತಿಗೆ ಉತ್ತರದ ಬಾಗಿಲಿನ ಮೂಲಕ ಯಮರಾಜನ ದರ್ಬಾರಿಗೆ ಪ್ರವೇಶ ಸಿಗುತ್ತೆ. ಈ ಮೂರು ಬಾಗಿಲಿನ ಮೂಲಕ ಪ್ರವೇಶ ಮಾಡುವ ಆತ್ಮಗಳಿಗೆ ಯಾವುದೇ ರೀತಿಯ ಭಯವೇ ಇರುವುದಿಲ್ಲ. ಯಮರಾಜನನ್ನ ತಲುಪಲು ಈ ಆತ್ಮಗಳಿಗೆ ಪ್ರತಿಯೊಂದು ರೀತಿಯ ಅದರದೇ ಆದ ಸೌಲಭ್ಯಗಳನ್ನು ನೀಡಲಾಗುತ್ತೆ. ಇವರು ನೇರವಾಗಿ ಯಮನನ್ನ ಭೇಟಿಯಾಗ್ತಾರೆ. ಅಲ್ಲಿಂದ ಮುಂದೆ ಯಮರಾಜನೇ ಈ ಪುಣ್ಯಾತ್ಮಗಳಿಗೆ ಮಾರ್ಗದರ್ಶಿ ಆಗ್ತಾನೆ. ಇನ್ನು ಯಾರು ಪಾಪ ಕಾರ್ಯಗಳನ್ನ ಮಾಡಿರ್ತಾರೋ, ಇನ್ನೊಬ್ಬರಿಗೆ ಹಿಂಸೆ ಕೊಟ್ಟು ಪರರನ್ನ ಕಷ್ಟಕ್ಕೆ ತಳ್ಳುವ ಕೆಲಸ ಮಾಡಿರ್ತಾರೋ ಅವರ ಆತ್ಮಗಳು ದಕ್ಷಿಣದ ದ್ವಾರದ ಮೂಲಕ ಯಮರಾಜನ ದರ್ಬಾರಿಗೆ ಪ್ರವೇಶ ಪಡೀತಾವೆ. ಇಲ್ಲಿ ಆ ಜೀವಿಯ ಕರ್ಮಫಲ ಆತ್ಮನಿಗಾಗಿ ಕಾಯುತ್ತಾ ಕುಳಿತಿರುತ್ತೆ. ಈ ಬಾಗಿಲಿನ ಮೂಲಕ ಪ್ರವೇಶವಾಗ್ತಿದ್ದಂತೆ ಅಲ್ಲಿ ಆ ಜೀವಿ ಭೂಲೋಕದಲ್ಲಿ ಮಾಡಿದ ಪಾಪಕರ್ಮಗಳ ಪಟ್ಟಿಯನ್ನ ಕಾಣುವಂತೆ ಹಾಕಲಾಗಿರುತ್ತೆ. ಅಲ್ಲಿ ಯಮನ ನಿಜವಾದ ಸ್ವರೂಪ ಕಾಣಿಸುತ್ತೆ. ಈ ಗರುಡ ಪುರಾಣದಲ್ಲಿ ಪಾಪಕರ್ಮಗಳಿಗೆ ತಕ್ಕಂತೆ ವಿವಿಧ ರೀತಿಯಲ್ಲಿ ಒಟ್ಟು 28 ಶಿಕ್ಷೆಗಳ ಬಗ್ಗೆ ಉಲ್ಲೇಖವಿದೆ. ಪ್ರತಿಯೊಂದು ಕೆಟ್ಟ ಕರ್ಮಕ್ಕೆ ಒಂದು ಶಿಕ್ಷೆ ಬರೆದಿಡಲಾಗಿರುತ್ತೆ. ಅದರಲ್ಲಿ 5 ಶಿಕ್ಷೆಗಳು ಅತಿ ಭಯಾನಕವಾಗಿವೆ. ಆ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಎದೆ ಜಲ್ಲೆ ಎನ್ನುತ್ತೆ. ಅದರಲ್ಲಿ ಮೊದಲನೆಯ ಶಿಕ್ಷೆ ತಾಮಿಶ್ರ. ಇಲ್ಲಿ ಭಯಾನಕವಾಗಿ ಬಾರುಕೋಲಿನ ಏಟು ಕೊಡ್ತಾರೆ. ಯಾರೋ ಇನ್ನೊಬ್ಬರ ಸಂಪತ್ತನ್ನ ಕದ್ದಿರುತ್ತಾರೋ ಅವರ ಆತ್ಮಗಳನ್ನ ಹಗ್ಗದಿಂದ ಕಟ್ಟಿ ಯಮದೂತರು ತಾಮಿಶ್ರಂ ಎಂಬ ನರಕ ಪ್ರದೇಶಕ್ಕೆ ಕರೆದೊಯ್ತಾರೆ. ಅಲ್ಲಿ ಬಾರುಕೋಲಿನಿಂದ ನಿರಂತರವಾಗಿ ಹೊಡಿತಾರೆ. ಬೆನ್ನಿನ ಚರ್ಮ ಕಿತ್ತು ರಕ್ತ ಬರುವವರೆಗೂ ಮತ್ತು ಪ್ರಜ್ಞೆ ಕಳೆದುಕೊಳ್ಳುವವರೆಗೂ ಹೊಡೆಯಲಾಗತ್ತೆ. ಪ್ರಜ್ಞೆ ಬಂದ ಬಳಿಕ ಮತ್ತೆ ಇದೇ ರೀತಿ ಹೊಡೆತಗಳನ್ನು ಪುನರಾವರ್ತಿಸಲಾಗುತ್ತೆ. ಪಾಪಕರ್ಮದ ಪ್ರಮಾಣ ಮುಗಿಯುವವರೆಗೂ ಇಲ್ಲಿ ಈ ರೀತಿ ಹೊಡೆಯಲಾಗತ್ತೆ. ಇನ್ನು ಎರಡನೇದು ಕುಂಬಿಪಾಕಂ. ತಮ್ಮ ಖುಷಿಗಾಗಿ ಇತರರಿಗೆ ತೊಂದರೆ ಕೊಡೋದು, ತಮ್ಮ ಖುಷಿಗಾಗಿ ಪ್ರಾಣಿ ಅಥವಾ ವ್ಯಕ್ತಿಗಳಿಗೆ ಕಷ್ಟ ಕೊಟ್ಟ ಆತ್ಮಗಳಿಗೆ ಕೊಡುವ ಶಿಕ್ಷೆ ಇದು. ಅದೊಂದು ದೊಡ್ಡ ಒಲೆಯ ಮೇಲೆ ದೊಡ್ಡ ಪಾತ್ರೆಯಲ್ಲಿ ಎಣ್ಣೆ ಹಾಕಿರ್ತಾರೆ. ಇಲ್ಲಿ ಸದಾ ಎಣ್ಣೆಯು ಕೊತ ಕೊತ ಅಂತ ಕುದೀತಲೇ ಇರುತ್ತೆ. ಇದರಲ್ಲಿ ಪಾಪಿಗಳನ್ನು ಹಾಕಿ ಬೋಂಡಾದಂತೆ ಕರಿಯಲಾಗತ್ತೆ. ಮೂರನೆಯದು ರೌರವ ನರಕ. ರೌರವ ನರಕ ಎಂಬ ಪದ ನಾವೆಲ್ಲಿ ಕೇಳಿದ್ದೀವಿ? ಇನ್ನೊಬ್ಬರೊಂದಿಗೆ ಕಪಟ ಅಥವಾ ಪರರ ಆಸ್ತಿಯನ್ನ ಕಸಿದುಕೊಂಡು ಮೋಸ ಮಾಡಿದವರನ್ನ ಈ ರೌರವ ನರಕಕ್ಕೆ ಕಳಿಸಲಾಗತ್ತೆ. ಸುಡು ಸುಡುವ ಕೆಂಡದ ಮೇಲೆ ಅವರನ್ನ ಎಸೆಯಲಾಗತ್ತೆ. ತನ್ನ ಪ್ರಾಣ ಉಳಿಸಿಕೊಳ್ಳಲು ಆ ಆತ್ಮ ಪರದಾಡುತ್ತೆ. ಇದೇ ವೇಳೆ ಕೆಂಡದ ಮೇಲೆ ಇಟ್ಟ ಕಾಲು ಸೀದು ಹೋಗುವ ಬಳಿಕ ಹಾವು, ಚೇಳು, ಕಾಗೆಯಂತಹ ಪಕ್ಷಿಗಳು ಬಂದು ತಿನ್ನಲು ಶುರು ಮಾಡ್ತವೆ. ಪಾಪಿ ಆತ್ಮದ ಸಮಯ ಮುಗಿಯುವವರೆಗೂ ಅದಕ್ಕೆ ಹಿಂಸೆ ಕೊಡುತ್ತಲೇ ಇರ್ತಾರೆ.
ನಾಲ್ಕನೆಯದು ಪ್ರಾಣವಧಂ, ಅಂದ್ರೆ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸುವುದು. ಪ್ರಾಣಿಗಳನ್ನ ಬೇಟೆಯಾಡಿ ತಿನ್ನುವ ಆತ್ಮಗಳಿಗೆ ಇಲ್ಲಿ ಶಿಕ್ಷೆ ಕೊಡಲಾಗತ್ತೆ. ಇಲ್ಲಿ ಯಮನ ಸಹಾಯಕರು ವ್ಯಕ್ತಿಯ ದೇಹವನ್ನ ಇಂಚಿಂಚು ತುಂಡು ತುಂಡಾಗಿ ಕತ್ತರಿಸ್ತಾರೆ. ಈ ವೇಳೆ ಆ ಆತ್ಮ ಪಡುವ ನೋವು ರಣ ಭಯಂಕರವಾಗಿರುತ್ತೆ. ಬಳಿಕ ಇಡೀ ದೇಹ ಮತ್ತೆ ಮೊದಲಿನಂತೆ ಜೋಡಣೆಯಾಗತ್ತೆ. ಬಳಿಕ ಮತ್ತೆ ಶಿಕ್ಷೆಯ ಪ್ರಮಾಣ ಮುಗಿಯುವವರೆಗೂ ಇದೇ ರಿಪೀಟ್ ಆಗತ್ತೆ. ಇನ್ನು ಐದನೇ ಶಿಕ್ಷೆ ಅಂದ್ರೆ ತಪ್ತ ಮೂರ್ತಿ, ಅಂದ್ರೆ ಅಲ್ಲಿ ಬೆಂಕಿ ಹಚ್ಚಿ ಸುಡಲಾಗತ್ತೆ. ಅನೈತಿಕ ಸಂಬಂಧ, ಸ್ವಾಭಾವಿಕವಾದ ಲೈಂಗಿಕ ಕ್ರಿಯೆ ನಡೆಸಿದ್ದ ಆತ್ಮಗಳಿಗೆ ಇಲ್ಲಿ ಬೆಂಕಿ ಹಚ್ಚಿ ಸುಡಲಾಗತ್ತೆ. ಹೊತ್ತಿ ಉರಿಯುತ್ತಿರುವ ನೆಲದ ಮೇಲೆ ಕೈಕಾಲುಗಳನ್ನು ಕಟ್ಟಿ ಆ ಆತ್ಮವನ್ನ ಬೆಂಕಿಗೆ ಎಸೆಯಲಾಗತ್ತೆ. ಇಲ್ಲೂ ಕೂಡ ಶಿಕ್ಷೆಯ ಪ್ರಮಾಣ ಮುಗಿಯುವವರೆಗೂ ಇದು ರಿಪೀಟ್ ಆಗುತ್ತಲೇ ಇರುತ್ತೆ. ಇನ್ನು ಸಾವು, ಇದು ಬದಲಾಗದ ಸತ್ಯವಾಗಿದ್ದು ಇದನ್ನ ಯಾರೂ ಕೂಡ ತಪ್ಪಿಸಲು ಸಾಧ್ಯವಿಲ್ಲ. ಆದರೆ ವಿಚಿತ್ರ ಅಂದರೆ ಎಲ್ಲರೂ ಕೂಡ ತಾವು ಅಜರಾಮರರು ಎಂಬಂತೆ ಬದುಕ್ತಾರೆ. ಯಕ್ಷ ಕೇಳಿದ ಪ್ರಶ್ನೆಗೆ ಯುಧಿಷ್ಠಿರ ಕೊಟ್ಟ ಉತ್ತರ ಸರ್ವಕಾಲಿಕ ಸತ್ಯವಾದದ್ದು. ಈ ಜಗತ್ತಿನಲ್ಲಿ ಅತ್ಯಂತ ವಿಚಿತ್ರವಾದದ್ದು ಏನು ಅಂದರೆ, ತಮಗೆ ಸಾವು ಬರುತ್ತದೆ ಅಂತ ಗೊತ್ತಿದ್ರೂ, ನಮ್ಮ ಸುತ್ತಮುತ್ತ ಸಾವುಗಳು ಸಂಭವಿಸುತ್ತಿದ್ರೂ ನಾವು ನಮಗೆ ಸಾವೇ ಇಲ್ಲವೇನೋ ಎಂಬಂತೆ ಬದುಕ್ತೇವೆ. ಇರಲಿ, ಈ ಸಾವು ಇದೆಯಲ್ಲ, ಗರುಡ ಪುರಾಣದ ಪ್ರಕಾರ ಸಾವು ಬಂದಾಗ ನಮ್ಮ ಇಂದ್ರಿಯಗಳು ತಮ್ಮ ಕೆಲಸಗಳನ್ನು ನಿಲ್ಲಿಸಲು ಶುರು ಮಾಡ್ತಾವೆ. ಈ ಸಮಯದಲ್ಲಿ ಲೋಕ ಮತ್ತು ಪರಲೋಕ ಎರಡೂ ಒಂದೇ ಏಟಿಗೆ ಕಾಣಲು ಶುರುವಾಗುತ್ತೆ. ಶರೀರದಿಂದ ಪ್ರಾಣ ಹೋಗುವಾಗ 40,000 ಚೇಳುಗಳು ಒಂದೇ ಬಾರಿಗೆ ಕಚ್ಚುತ್ತಿವೆ ಏನೋ ಎಂಬಂತಹ ನೋವು ಅನುಭವಿಸಿದಂತಾಗತ್ತೆ. ಈ ವೇಳೆ ಯಮದೂತರು ಅವನನ್ನ ಕರೆದೊಯ್ಯಲು ಬರುತ್ತಾರಂತೆ. ಕಪ್ಪು ಬಣ್ಣ, ಸಿಟ್ಟಿನಿಂದ ಕೆಂಡ ಕಾರುವ ಕಣ್ಣು, ತಿರುಚಿದ ಮೂಗು, ಅವರ ರೂಪ ಅದೆಷ್ಟು ಭಯಂಕರವಾಗಿರುತ್ತದೆ ಅಂದರೆ ಶರೀರ ಬಿಡಬೇಕಾದ ಆತ್ಮ ಈ ಭಯದಿಂದಲೇ ದೇಹವನ್ನ ಮತ್ತಷ್ಟು ಗಟ್ಟಿಯಾಗಿ ಹಿಡಿಯಲು ಪ್ರಯತ್ನಿಸುತ್ತೆ. ವಾಪಸ್ ತನ್ನ ದೇಹದೊಳಗೆ ನುಗ್ಗಲು ಯತ್ನಿಸುತ್ತೆ. ಆದರೆ ಇದು ಸಾಧ್ಯವಾಗೋದೇ ಇಲ್ಲ. ಯಾಕಂದ್ರೆ ಯಮದೂತರು ಆ ಆತ್ಮವನ್ನ ಗಟ್ಟಿಯಾಗಿ ಹಗ್ಗದಿಂದ ಬಿಗಿದಿರ್ತಾರೆ. ತುಂಬಾ ಪ್ರಯತ್ನದ ನಂತರ ಆ ಜೀವಿ ಚಡಪಡಿಸಿ ಅಳಲು ಆರಂಭಿಸುತ್ತೆ. ತೀವ್ರ ಒದ್ದಾಟದ ಬಳಿಕ ದೇಹ ಕುಸಿದು ಬಿದ್ದು ಆತ್ಮ ದೇಹದಿಂದ ಹೊರಹೋಗುತ್ತದಂತೆ. ಹೀಗೆ ಯಮದೂತರು ಆ ಆತ್ಮವನ್ನ ಯಮಲೋಕಕ್ಕೆ ಕರೆದೊಯ್ತಾರೆ. ಅಲ್ಲಿಂದಲೇ ಅಸಲಿ ಪ್ರಯಾಣ ಆರಂಭವಾಗುತ್ತೆ. ಇಲ್ಲಿ ಪುಣ್ಯ ಮತ್ತು ಪಾಪವನ್ನ ತಕ್ಕಡಿಯಲ್ಲಿಟ್ಟು ತೂಗ್ತಾರೆ. ಕರ್ಮಗಳನ್ನ ಲೆಕ್ಕ ಹಾಕಿ ಶಿಕ್ಷೆಯನ್ನ ಘೋಷಿಸಲಾಗತ್ತೆ. ಯಾರು ಪುಣ್ಯ ಕಾರ್ಯ, ಸ್ವಚ್ಛ ಬದುಕು, ಸುಂದರ ಬಾಳು ಬದುಕುತ್ತಿರುತ್ತಾರೋ ಅವರಿಗೆ ಈ ಸಾವಿನ ಯಾತ್ರೆ ಒಂದು ಚೈತ್ರ ಯಾತ್ರೆಯಾಗುತ್ತದೆ ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ತುಂಬಾ ಸರಳ ಮತ್ತು ಆರಾಮದಾಯಕವಾಗಿ ಅವರು ತಮ್ಮ ಪ್ರಯಾಣವನ್ನು ನಡೆಸಬಹುದು. ನಿರ್ಮಲ ಆತ್ಮಗಳನ್ನ ಒಂದು ರಥದಲ್ಲಿ ಕೂರಿಸಿ ಬೆಳಕಿನ ದಾರಿಯಲ್ಲಿ ಕರೆದೊಯ್ಯಲಾಗತ್ತೆ. ಅದೇ ಒಬ್ಬ ವ್ಯಕ್ತಿ ತನ್ನ ಬದುಕಿನಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡದೆ ನೀಚ, ಮೋಸ, ಕಪಟ, ವಂಚನೆಯಂತಹ ಬದುಕು ನಡೆಸಿದವರಿಗೆ ಸಾವಿನ ನಂತರದ ಪ್ರಯಾಣ ತುಂಬಾ ಕಠಿಣ ಮತ್ತು ರಣಭೀಕರವಾಗಿರುತ್ತೆ.
ಯಾಕಂದ್ರೆ ಯಮದೂತರು ಶರೀರ ಬಿಟ್ಟ ಆತ್ಮವನ್ನ ಹಗ್ಗದಿಂದ ಕಟ್ಟಿ ನೆಲ ತರಚುವಂತೆ ಎಳೆಯುತ್ತಲೇ ಕರೆದೊಯ್ತಾರೆ. ಈ ದಾರಿಯಲ್ಲಿ ಆ ಪಾಪಿ ಆತ್ಮ ಒಟ್ಟು 16 ನಿಲ್ದಾಣಗಳು ಪಾರು ಮಾಡಬೇಕಿದ್ದು ವಾತಾವರಣ ಕೂಡ ಬದಲಾಗುತ್ತಿರುತ್ತಂತೆ. ಬಿಸಿಲು, ಬೆಂಕಿ, ಮಳೆ, ದಟ್ಟಾರಣ್ಯದಲ್ಲಿ ಪ್ರಾಣಿಗಳ ಹಿಂಸೆ, ಕೆಟ್ಟ ಕೆಸರು, ಹಿಮ ಪರ್ವತ, ಹೀಗೆ ಪ್ರತಿಯೊಂದರಿಂದಲೂ ಈ ಆತ್ಮ ಪ್ರಯಾಣ ಮಾಡಬೇಕಾಗತ್ತೆ. ಭೂಲೋಕದಿಂದ ಯಮಲೋಕದ ನರಕ ಯಾತನೆಯ ಪ್ರಯಾಣ ಮುಗಿಯುತ್ತಿದ್ದ ಹಾಗೆ ಉಸಿರು ಕೂಡ ತೆಗೆದುಕೊಳ್ಳಲು ಬಿಡದೆ ಚಾಟಿಯಿಂದ ಹೊಡೆಯುತ್ತಾ ಅದರ ಪಾಪ ಕಾರ್ಯಗಳನ್ನು ನೆನಪಿಸಿಕೊಳ್ಳಲಾಗತ್ತೆ. ಸ್ನೇಹಿತರೆ, ಈ ಎಲ್ಲ ಶಿಕ್ಷೆಗಳ ಹಿಂದೆ ಇರುವುದು ಕರ್ಮ. ಇದರ ಉದ್ದೇಶ ಇಷ್ಟೇ, ಕರ್ಮಗಳನ್ನು ಬ್ಯಾಲೆನ್ಸ್ ಮಾಡೋದು. ಯಾಕಂದ್ರೆ ಶಿಕ್ಷೆಗೆ ಒಳಪಟ್ಟ ಆತ್ಮ ದೇಹದೊಂದಿಗೆ ಇಟ್ಟುಕೊಂಡಿದ್ದ ಅಳಿದುಳಿದ ಎಲ್ಲ ಸಂಬಂಧ ಅಥವಾ ದೇಹದೊಂದಿಗಿನ ಅಟ್ಯಾಚ್ಮೆಂಟ್ಗಳನ್ನು ಕಡಿದುಕೊಳ್ಳುತ್ತದೆ. ಈ ಶಿಕ್ಷೆಯ ಉದ್ದೇಶ ಆ ಆತ್ಮವನ್ನ ಮತ್ತೆ ಶುದ್ಧ ಮಾಡೋದು. ಅಷ್ಟೆಲ್ಲ ರೀತಿಯ ಶಿಕ್ಷೆ ಕೊಟ್ಟ ಮೇಲೆ ಆತ್ಮ ಮತ್ತೆ ಶುದ್ಧವಾಗುತ್ತೆ. ಅದರ ನಂತರ ಮತ್ತೆ ಪುನರ್ಜನ್ಮ ಪ್ರಕ್ರಿಯೆಗಳು ಆರಂಭವಾಗ್ತವೆ. ಗರುಡ ಪುರಾಣದಲ್ಲಿ ಭಗವಾನ್ ವಿಷ್ಣು ಹೇಳಿದಂತೆ ಮನುಷ್ಯ ಹೇಗೆ ತನ್ನ ಬಟ್ಟೆ ಕಳಚಿ ಮತ್ತೊಂದು ಶುಭ್ರ ಬಟ್ಟೆ ಉಡುತ್ತಾನೋ ಅದೇ ರೀತಿ ಆತ್ಮ ಕೂಡ ತನ್ನ ಹಳೆಯ ದೇಹವನ್ನು ಬಿಟ್ಟು ಶುದ್ಧವಾಗಿ ಮತ್ತೊಂದು ದೇಹ ಪ್ರವೇಶಿಸುತ್ತೆ. ಆದರೆ ಇಲ್ಲಿ ಮುಖ್ಯವಾದ ವಿಚಾರ ಅಂದರೆ ಒಂದು ಆತ್ಮಕ್ಕೆ ಮಾನವ ಶರೀರ ಸಿಗೋದು ಅದು ಭಾಗ್ಯವೇ ಸರಿ. ಗರುಡನಿಗೆ ವಿಷ್ಣು ಹೇಳ್ತಾನೆ, ಒಂದು ಜೀವಿ 84 ಲಕ್ಷ ವಿವಿಧ ಯೋನಿಗಳಿಂದ ಜನಿಸಿದ ಬಳಿಕ ಮನುಷ್ಯ ಜನ್ಮ ಪ್ರಾಪ್ತವಾಗುತ್ತದಂತೆ. ಒಂದು ಆತ್ಮದ ಪಾಪ ಅಥವಾ ಪುಣ್ಯದ ಆಧಾರದ ಮೇಲೆ ಅದಕ್ಕೆ ತನ್ನ ಮುಂದಿನ ಜೀವನ ಸಿಗುತ್ತೆ. ಹುಳ ಹುಪ್ಪಟೆ ಜಂತುಗಳಾಗಿ ಜನಿಸಿದ ನಂತರ ಪಾಪ ಪುಣ್ಯಗಳು ಸಮತೋಲನಕ್ಕೆ ಬರ್ತಾವೆ. ಆಗ ಮನುಷ್ಯ ಜೀವನ ಪ್ರಾಪ್ತಿಯಾಗತ್ತೆ. ಒಟ್ಟಾರೆ ಹೇಳೋದಾದ್ರೆ ಗರುಡ ಪುರಾಣ ನಮಗೆ ಸಾವಿನ ಬಗ್ಗೆ ವಿವರವಾಗಿ ಪಾಠ ಹೇಳುತ್ತೆ. ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾದ ಸುಂದರ ಕರ್ಮಗಳ ಬಗ್ಗೆ ಹೇಳುತ್ತೆ. ಅದೆಷ್ಟೋ ಕಷ್ಟ ನಷ್ಟಗಳ ಬದುಕು ಬಾಳಿದ ಬಳಿಕ ಸಿಕ್ಕ ಮನುಷ್ಯ ಜನ್ಮವನ್ನ ಹೇಗೆ ಬಾಳಬೇಕು ಅಂತ ಹೇಳಿಕೊಡುತ್ತೆ. ಹೀಗೆ ಸಿಕ್ಕಿರುವ ಈ ಮಾನವ ಬದುಕನ್ನ ಹೇಗೆ ಬಾಳ್ತೀವಿ ಅನ್ನೋದು ನಮ್ಮ ನಿಮ್ಮ ವೈಯಕ್ತಿಕತೆಗೆ ಬಿಟ್ಟಿದ್ದು. ಇದಿಷ್ಟು ಗರುಡ ಪುರಾಣದ ಕುರಿತು ಒಂದಷ್ಟು ಸಂಕ್ಷಿಪ್ತವಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಎಲ್ಲರನ್ನೂ ಪ್ರೀತಿ ಮಾಡಿ, ನಮ್ಮನ್ನು ನಾವು ಪ್ರೀತಿ ಮಾಡೋಣ. Take care. ನಮಸ್ಕಾರ.